ನೆಚ್ಚಿನ ನಾಯಕರಾದಂತಹ ಸನ್ಮಾನ್ಯ ಶ್ರೀ ಮಾಜಿ ಸಚಿವರು ಯಜಮಾನರಾದಂತಹ ಕೃಷ್ಣಪ್ಪ ಅವರು ಬಂದಿದ್ದಾರೆ. ಅವರು ತಮ್ಮೆಲ್ಲರನ್ನ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಮಾತಾಡಬೇಕು ಅಂತ ಕೇಳ್ಕೊತೀನಿ.
ಚಿರತೆ, ಜಾಗ್ವಾರ್ ಅದು ಬೇರೆ, ಚೀಟ ಬೇರೆ, ಇದು ಬೇರೆ.
ಒಂದೇ ಗ್ರೂಪ್.
ಲೆಪರ್ಡ್ ಅಂದ್ರೆ ಅದು ಬೇರೆ. ಈಗ ಜಾಗ್ವಾರ್ ಫ್ರೆಂಡ್ಸ್ ಅಸೋಸಿಯೇಷನ್, ಒಂದ್ ಜಾಗ್ವಾರ್ ಆದ್ರೂ ಸಾಕಿದ್ರೇನಪ್ಪ ನೀವು? ಇಲ್ಲ ಸುಮ್ಮನೆ ಫ್ರೆಂಡ್ ಅಂತ ಅದು ಹೆಸರಿಕೊಂಡಿದ್ಯಾ? ಹಾಗೆ ಈ ಜಾಗ್ವಾರ್ ಫ್ರೆಂಡ್ಸ್ ಅಸೋಸಿಯೇಷನ್ ನ ಅಧ್ಯಕ್ಷರಾದಂಥ ಜಗದೀಶ್ ಅವರೇ ಹಾಗೂ ನಮ್ಮ ಅದರ ಸದಸ್ಯರು, ನಮ್ಮ KR ನಗರದ ಶಾಸಕರು ಆದಂಥ ರವಿಶಂಕರ್ ಅವರೇ, ಆನಂದ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ನಮ್ಮ ಶಿವಣ್ಣಗೌಡರು, ಎಲ್ಲ ಪದಾಧಿಕಾರಿಗಳೇ, ನೀವೆಲ್ಲನೂ ಅವ್ರು ಹೇಳ್ತಾ ಹೋದ್ರೆ ನಾವೇನಪ್ಪ ಅಂತ ಅನ್ಕೋಬೇಡ್ರಿ, ನೀವು ನಾವು ಎಲ್ಲ ಒಂದೇ, ಗೊತ್ತಾಯ್ತಲ್ಲ? ನೀವೆಲ್ಲ ಅಲ್ಲಿ ಕೂತಿರೋದಕ್ಕೆ ನಮ್ಮನ್ನು ಇಲ್ಲಿ ನಿಲ್ಸಿದ್ದೀರ ಅಷ್ಟೇ, ಹೌದಾ? ಎಲ್ಲ ಪರಿಸರವಾದಿಗಳೇ, ಎಲ್ಲರೂ ಅಷ್ಟೇ, ಎಲ್ಲರೂ ಈ ಮಹಾಗನಿ ಗಿಡ ನೆಡುವಂಥದ್ರಿಂದ ಯಾಕೆ ನೆಡಬೇಕು ಅದನ್ನ ಅಂದ್ರೆ ನನಗೂ ಗೊತ್ತಿರಲಿಲ್ಲ. ನಾನು ನಮ್ಮ ಮದ್ದೂರು ತೋಟದಲ್ಲಿ ಅವ್ನು ನಮ್ಮ ನೀಲ್ಕಂಠ ತಂದು ಒಂದಷ್ಟು ಮಡಗಿದ್ದೆ, ಒಂದು 2000 ಗಿಡ ಎಲ್ಲ ಹಾಕ್ಸಿದ್ದೀನಿ, ಚೆನ್ನಾಗಿ ಬರ್ತಾ ಇತ್ತು. ಮಹಾಗನಿ ಯಾಕೆ ನೆಡೆಸ್ಬೇಕು ಅಂದ್ರೆ, ಈಗ ನೋಡಿದಿರಲ್ಲ, ಮಳೆ ಬಂತು ಅಂದ್ರೆ ರವಿ, ಮಳೆ ಬಂತು ಅಂದ್ರೆ ಫೋನು, ಅಣ್ಣ ನಮ್ಮ ಮನೆ ಮೇಲೆ ಮರ ಬೀಳ್ತಾ ಇದೆ, ಅಣ್ಣ ನಮ್ಮ ಬರೀ ಇದೇನೆ, ಗೊತ್ತಾಯ್ತಲ್ಲಪ್ಪ. ಆಮೇಲೆ ನಮ್ಮ ಮರ ಹಾಕಿದ್ದೀರಾ, ಈಗೆಲ್ಲ ಆಯ್ತು, ಸ್ಯಾನಿಟರಿ ಲೈನ್ ಕಿತ್ಕೊಂಡು ಹೋಯ್ತು, ಕಾಂಪೌಂಡ್ ಬಿದ್ದೋಯ್ತು, ಇದನ್ನ ಕತ್ತರಿಸ್ಕೊಡಿ. ಇಲ್ಲಪ್ಪ ಇನ್ನ ಆರೋಗ್ಯಪೂರ್ಣವಾಗಿರೋ ಮರ ಕತ್ತರಿಸಕ್ ಬರಲ್ಲ ಅಂದ್ರೂ ಕೇಳಲ್ಲ, ಇಲ್ಲ ಸರ್ ಕತ್ತರಿಸ್ಬೇಕು, ನಮ್ಮ ಸ್ಯಾನಿಟರಿ ಲೈನ್ ಹೊಟ್ಟೋಯ್ತು ಸರ್, ನಮ್ಮ ವಾಟರ್ ಲೈನ್ ಹೊಟ್ಟೋಯ್ತು ಸರ್ ಅಂತ ಹಿಂಗ್ ಮಾಡ್ತಾರೆ, ಗೊತ್ತಾಯ್ತಾ? ಈ ಪರಿಸರದಲ್ಲಿ ಆಮೇಲೆ ಕೆಲವು ಮರಗಳಿವೆ, ಯಾವುದು ಉದಾಹರಣೆಗೆ ಮೇ ಫ್ಲವರ್ ಅಂತ ಕೆಂಪುದು ಗಿಡ ನೋಡಿದಲ್ಲ, ಕೆಂಪು ಮೇ ತಿಂಗಳಲ್ಲಿ ಬರ್ತದಲ್ಲ ಫ್ಲವರ್, ಅವೆಲ್ಲನೂ ಒಂದ್ ಸ್ವಲ್ಪ ಸಣ್ಣ ಪುಟ್ಟ ಮಳೆಗೆ ಗಾಳಿಗೆ ಬಿದ್ದೋಗ್ಬಿಡ್ತವೆ, ಹೌದಾ? ಆ ರೀತಿ ಇದ್ದ ಸಂದರ್ಭದಲ್ಲಿ ಈ ಮಹಾಗನಿ ಅಂತ ಗಿಡ ಹಾಕಿದ್ದು ನೀವು ಬಹಳ ಒಳ್ಳೇದು ಅಂತ. ಯಾಕೆಂದ್ರೆ ಸ್ಟ್ರಾಂಗ್ ಆಗಿರ್ತದೆ, ಬೀಳಲ್ಲ. ನೀವೇ ಹೇಳ್ಬಿಟ್ಟು ಬಹಳ ದೊಡ್ಡದಾಗಿ ಸ್ವಾಮಿ ಕತ್ತರಿಸಿ ಅನ್ನೋ ತನಕ ಬೀಳಲ್ಲ ಅವು, ಹೌದಾಯ್ತಾ? ಈ ರೀತಿ ಈ ಪರಿಸರ ಅನ್ನೋದೈತಲ್ಲ, ಈಗ ಈ ಸುಮ್ಮನೆ ಒಂದ್ ಮಾತು ಹೇಳಿದ್ರು ರವಿಶಂಕರ್, ಇಲ್ಲ ಪ್ರಾಣಿಗಳೆಲ್ಲ ಊರಿಗೆ ಬರ್ತಾವೆ, ಅಲ್ಲಿ ಮರ ಇಲ್ಲ ಅಂತ. ಮರ ಒಂದೇ ಅಲ್ಲಪ್ಪ, ಅವಕ್ಕೂ ಊಟ ಇಲ್ಲ, ಆಮೇಲೆ ನೀರಿಲ್ಲ. ಬೇಸಿಗೆನಲ್ಲಿ ಇಲ್ಲೇ ಈ ಒದ್ದಾಡ್ಕೊಂಡು ಈಗ ನಾವು ಈ ಬೇಸಿಗೆ ಈ ಕಾಲದಲ್ಲಿ ಒಂದು ಇದುವರೆಗೂ ಒಂದು 22 23 ಬೋರ್ ಹಾಕ್ಸ್ತಾ ಇದ್ದೀವಿ, ಇನ್ನೂ 63 ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ಯಾಕೆ ಗೊತ್ತಾ? ಪಕ್ಕದ ರೋಡಲ್ಲಿ ಹಾಕಿದ್ರೆ ನಮ್ಗೆ ಹಾಕಿ ಆ ಥರ ಪಾಯಿಂಟ್ ಇಲ್ಲ.
ಹಾಕ್ದೇ ಇದ್ರೆ ಏನ್ ಸ್ವಾಮಿ ಅವ್ರಿಗೆ ಮಾತ್ರ ಹಾಕ್ತೀರಾ ನಮ್ಗೆ ಹಾಕಲ್ಲ ಅಂತ ಆ ಥರ ಮಾತು. ಆದ್ರಿಂದ ಅದು ಪರಿಸರಕ್ಕೆ ನಾವು ಹೊಂದಾಣಿಕೆ ಮಾಡ್ಕೋಬೇಕಾದ್ರೆ ಸೋಲಾರ್ ಎನರ್ಜಿಯಿಂದ ಕಾಡಿನ ಪಕ್ಕದಲ್ಲಿ ಬೋರ್ವೆಲ್ ತೆಗೆದು ಆ ಸೋಲಾರ್ ಎನರ್ಜಿಯಿಂದ ಬೋರ್ವೆಲ್ ಓಡಂಗ್ ಮಾಡಿ ಅಲ್ಲಿ ಹೊಂಡಗಳನ್ನ ಮಾಡಿ ಅದ್ರ ಮೇಲೆ ನೀರು ಹರಿಯುವಂತ ಕೆಲಸ ಮಾಡಿದ್ರೆ ಕುಡಿಯೋ ನೀರು ಸಿಗ್ತದೆ, ಗಿಡ ಪಡ ಏನೋ ಬೆಳೀತವೆ.
ಗಿಡ ಒಂದು ವಿತರಣೆ ಮಾಡಿಸ್ಬಿಡ್ರಿ ಸಾಕು, ಒಂದು ಫೋಟೋ ಸಿಗುತ್ತೆ.
ಆಮೇಲೆ ನಾನು ನೋಡಿದೆ ನಮ್ಮ ಫಾರೆಸ್ಟ್ ಇಲ್ಲೇ ಅವರಲ್ಲ DCF ಆಗಿ ರಿಟೈರ್ಡ್ ಆದವರು ಎಲ್ಲನೂ ಇವರೆಲ್ಲ ಹಣ್ಣಿನ ಗಿಡಗಳು ಹಾಕ್ರಪ್ಪ ಅಲ್ಲಿ, ಎಲ್ಲಿ ಹಣ್ಣಿನ ಗಿಡಗಳು, ಅರಳಿ ಮರ, ಆಲದ ಮರ ಆ ಥರದ್ದು ಹಾಕಿದ್ರೆ ಏನಾಗ್ತದೆ, ಅದನ್ನ ತಿನ್ನಕ್ಕೆ ಜಿಂಕೆ ಮತ್ತೆ ಈ ತರ ಎಲ್ಲ ಪ್ರಾಣಿಗಳು ಇರ್ತವೆ.
ಯಾರಿಗಾನ ಕೊಡ್ಸೋಣ ಸಾಕು.
ಅದನ್ನ ತಿನ್ನಕ್ಕೆ ಹುಲಿ ಮತ್ತೆ ಚಿರತೆ ಎಲ್ಲ ಇರ್ತವೆ. ಆ ರೀತಿ. ಆಮೇಲೆ ಆನೆಗಳಿಗೂ ಅಷ್ಟೇ ಕುಡಿಯೋ ನೀರು, ಅದು ಹಣ್ಣು ಪಣ್ಣು ಇರುವಂತ ವ್ಯವಸ್ಥೆ ಮಾಡಿ. ಬರೀ ಏನ್ ಮಾಡ್ತಾರೆ ಇವರು, ಈ ತರದ ಗಿಡಗಳು ಹಾಕ್ತಾರೆ. ಈ ತರದ ಗಿಡ ಎಲ್ಲ ಬೆಂಗಳೂರಲ್ಲಿ ಹಾಕಿ ಗೊತ್ತಾಯ್ತನಪ್ಪ, ಅಲ್ಲಿ ಅವ್ರಿಗೆ ತಿನ್ನುವಂತ ಕೆಲಸ. ಈ ಇದು ಸೈಕಲ್ ಚೈನ್ ಇದ್ದಂಗೆ ಅದು ಏನೇನೆ ಕ್ರಿಮಿಕೀಟಗಳು, ಕ್ರಿಮಿಕೀಟ ಆದ್ಮೇಲೆ ಇಲಿ, ಇರುವೆ, ಹೆಗ್ಗಣ, ಮೊಲಗಳು, ಜಿಂಕೆಗಳು ಇವೆಲ್ಲ ವೆಜಿಟೇರಿಯನ್. ಅದಾದ್ಮೇಲೆ ಈ ಚಿರತೆ, ಹುಲಿ. ನಮ್ಮ ಇಂಡಿಯಾ, ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು ಓನ್ಲಿ ಚಿರತೆ ಮತ್ತು ಹುಲಿ ಮಾತ್ರ, ಸಿಂಹ ನಮ್ಮಲ್ಲಿಲ್ಲ, ಹೌದಾಯ್ತಾ? ಆಮೇಲೆ ಹೈಯೆಸ್ಟ್ ಎಲ್ಲಾದ್ರೂ ಆನೆಗಳಿರೋದಿದ್ರೆ ಕರ್ನಾಟಕ ಮಾತ್ರ. 7,000 ಆಯ್ತು, ಹೋದ 4 ವರ್ಷದಿಂದ 6,000 ಇತ್ತು, ಈಗ 7,000 ಆನೆಗಳಿದೆ, ಹೌದಾಯ್ತಾ? ಅದು ಅದಕ್ಕೆ ಊಟ ತಿಂಡಿ ಒದಗಿಸ್ರಪ್ಪ ಅಂದ್ರೆ ಸುತ್ತಲೂ ಕಂಬಿ ಕಟ್ಬಿಟ್ಟು ಅದು ಬಿದ್ದು ಕರೆಂಟ್ ಹೊಡೆದು ಸಾಯುವಂತ ಕೆಲಸ ಮಾಡಲ್ಲ, ಗೊತ್ತಾಯ್ತಾ? ಅದರಿಂದ ಅದನ್ನು ನಾವು ನೋಡ್ಬೇಕು. ಯಾಕೆಂದ್ರೆ ಎಲ್ಲರೂ ಯೋಚನೆ ಮಾಡೋದೇನು ಹೇಳಿ, ನೀವು ಓಟ್ ಹಾಕ್ತೀರಾ, ನೀವೇನ್ ಹೇಳ್ತೀರಾ ಕೇಳ್ತೀವಿ, ಅವ್ರು ಓಟ್ ಹಾಕ್ತಾರೆ, ಅವ್ರು ಏನ್ ಹೇಳ್ತಾರೆ ಕೇಳ್ತೀವಿ. ಪ್ರಾಣಿಗಳು ಓಟ್ ಹಾಕಲ್ವಲ್ಲ, ಆದ್ರಿಂದ ಯಾರು ಅದ್ರ ಬಗ್ಗೆ ಸುಮ್ಮನೆ ಲಿಪ್ ಸಿಂಪತಿ, ಪ್ರಾಣಿಗಳೆಲ್ಲ ಚೆನ್ನಾಗಿರ್ಬೇಕು, ಅದಕ್ಕೆ ನೀರನ್ನಾಗ್ಲಿ ಆಹಾರ ಆಗ್ಲಿ ಒದಗಿಸುವಂತ ಕೆಲಸ. ನಾನು ಎಷ್ಟೋ ಸರ್ತಿ ಹೇಳಿದ್ದೀನಿ ನಮ್ಮ ಈ ಇಬ್ಬರು ಶಾಸಕರಿಗೆ, ನೋಡ್ರಪ್ಪ ಆನೆಗಳೆಲ್ಲ ಬಂದ್ಬಿಡ್ತವೆ, ಮರಿ ಕರ್ಕೊಂಡ್ಬರ್ತವೆ. ಮರಿ ಕರ್ಕೊಂಡ್ಬಂದಾಗ ನೀವೇನ್ ಮಾಡ್ಬೇಕು, ಊಟ ಎಲ್ಲ ಹಾಕ್ಬಿಟ್ಟು ಆಮೇಲೆ ಪಟಾಕಿ ಹೊಡೀರಿ, ಫೈರ್ ಮಾಡಿ ಮೇಲ್ಗಡೆ ಎದುರಿಸಿ ಓಡಿಸಿ. ಊಟ ಇಲ್ಲದೆ ಬರೋರಿಗೆ ನೀವು ಕಲ್ಲು ಹೊಡಿತೀರಾ, ಪಟಾಕಿ ಹೊಡಿತೀರಾ. ನಿಮ್ ಇಲ್ಲಿ ನೋಡಿದ್ರೆ ನಮ್ಮ ಆನೆ ತಲೆ ಹೊತ್ತಿರುವಂತವ್ರಿಗೆ 500 ಕೆಜಿ ಬೆಣ್ಣೆ, 300 ಕೆಜಿ ಬೆಣ್ಣೆನಲ್ಲಿ ಅಲಂಕಾರ ಮಾಡ್ತೀರಾ. ಇದೇ ನಮ್ಮ ವಿಪರ್ಯಾಸ, ಗೊತ್ತಾಯ್ತಾ? ಜೀವಂತವಾಗಿರೋ ಊಟಕ್ಕೆ ಬಂದ್ರೆ ಓಡಿಸ್ತೀರ, ಫಾರೆಸ್ಟ್ ಹೋಗ್ಬೇಕು, ನೀವು ವಾಪಸ್ ಹೋಗ್ಬೇಕು ಅಂತ. ಅದರಿಂದ ಈ ಪರಿಸರ ಅನ್ನೋದು ಬಹಳ ಇಂಪಾರ್ಟೆಂಟು. ಎಲ್ಲ ತರದ ಗಿಡ ಮರಗಳನ್ನ ನಾನು ಮಂಡ್ಯದಲ್ಲಿ ಮಂತ್ರಿ ಆಗಿದ್ದಾಗ ಏನಪ್ಪಾ ನಮ್ಮ DCFಗಳಿಗೆಲ್ಲ ಕರೆದೆ, ಏನಂತ, ಬೋಳ್ಗುಡ್ಡಗಳು ಎಲ್ಲೆಲ್ಲವೇ ಬೇಕಾದಷ್ಟು ಬೋಳ್ಗುಡ್ಡಗಳು, ಅಲ್ಲಿ ಹೆಲಿಕಾಪ್ಟರ್ ಸೀಡ್ಲಿಂಗ್ ಮಾಡೋಣ. ಹೆಲಿಕಾಪ್ಟರ್ ಅಲ್ಲಿ 1 ಲಕ್ಷ ಬೀಜ ಹಾಕಿದ್ರೆ 10,000 ಬರಲಿ ಸರ್, ಏನ್ ಬೇಕು? ಯಾಕಂದ್ರೆ ಇಲಿ ಇರುವೆ ಎಲ್ಲ ತಿಂತವೆ, ತಿಂದ್ಬಿಟ್ಟಾದ್ಮೇಲೆ ಒಂದು 10,000 ಗಿಡ ಬೆಳ್ಕೊಳ್ಳಿ. ಆ ರೀತಿ ಬೆಳೆಸಿ ನಮ್ಮ ಕಾಡನ್ನ ಹೆಚ್ಚು ಮಾಡೋಣ ಅಂತ ಹೇಳಿದ್ರೆ ಆಯ್ತು ಸರ್ ಮಾಡ್ತೀವಿ ಅಂತ ಅದೇನೋ ಇದು ಮಾಡ್ತಾರಲ್ಲಪ್ಪ, ಬಾಲು
Seed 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 ball.
seed ball ಮಾಡ್ತೀವಿ ಅಂದ್ಬಿಟ್ಟು ನಾನು ಒಂದು ತಿಂಗಳು ಬಿಟ್ಟು ಹೋದೆ. ಎಲ್ಲ 12 ಟನ್ ಬೀಜ ತಂದಿದ್ವಿ ಸರ್ ಅಂತ, ಎಲ್ಲ ತಂದು ಮಾಡಿದೀವಿ ಸರ್ ಅಂತ ಹೇಳಿ. ಸರಿ ಆಯ್ತಪ್ಪ ಅಂತ ಅಂದ್ಬಿಟ್ಟು ಒಂದು ತಿಂಗಳು ಬಿಟ್ಟು ಹೋದೆ. ಎಲ್ಲ ಈ ಸೀಸನ್ ಇಲ್ಲ ಎಲ್ಲ ಹಾಕ್ಸ್ಬಿಡು ಸರ್ ಅಂತ. ಯಾವ್ದು ಹೇಳಿ, 12 ಟನ್ ಬೀಜಕ್ಕೆ ಸೀಡ್ ಬಾಲ್ ಮಾಡಿ ಸಗಣಿ ಮಣ್ಣು ಕಲಸಿ ಹಾಕ್ಬಿಟ್ಟು ಅಂತ. ಏನ್ ಮಾತಾಡ್ತೀರಾ, ಏನ್ ಮಾತಾಡ್ತೀರಾ? ಸಾಧ್ಯನಾ ಅದೆಲ್ಲ? 12 ಟನ್ ಬೀಜ ಅಂದ್ರೆ ಎಷ್ಟು ಕೋಟಿ ಬೀಜ ಇರ್ತದೆ, ಗೊತ್ತಾಯ್ತಾ? ಆ ರೀತಿ ಅವರು ಮನಸ್ಸು ಮಾಡಿದ್ರೆ, ಯಾರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಮನಸ್ಸು ಮಾಡಿದ್ರೆ ನಿಜವಾಗ್ಲೂ ಆ ಪ್ರಾಣಿಗಳಿಗೆ ಅವಕಾಶ. ಈಗ ಚೀತಾ ಏನಕ್ಕೆ ಬರ್ತಾವಪ್ಪ? ನಾಯಿ ತಿನ್ನಕ್ಕೆ, ಇದು ತಿನ್ನಕ್ಕೆ, ಏನೋ ಕೋಳಿ ತಿನ್ನಕ್ಕೆ ಬರ್ತವೆ, ಕುರಿ ತಿನ್ನಕ್ಕೆ ಬರ್ತವೆ. ನಮ್ಮಲ್ಲಿ ಎಷ್ಟೊಂದು ದುಡ್ಡು ಐತಲ್ಲಪ್ಪ, ತಗೊಂಡೋಗಿ ಒಂದು 100-100 ಕುರಿಗೆ ಆ ಗುಡ್ಡಕ್ಕೆ ಬಿಟ್ಬಿಡಿ, ಯಾಕೆ ಬರ್ತಾವವು? ಆಮೇಲೆ ಅವೇನು ನಮ್ಮಂಗೆ ಇಲ್ಲಿ 500 ಎಕರೆ ಇದೆ, ಇನ್ನೂ 500 ಎಕರೆ ಮಾಡಬೇಕು, ಇಲ್ಲಿ 5 ಬಿಲ್ಡಿಂಗ್ ಐತೆ, ಇನ್ನೂ 5 ಬಿಲ್ಡಿಂಗ್ ಮಾಡಬೇಕು ಅಂತ ಆ ಥರ ಇಲ್ಲ. ಒಂದು ತಿಂದ್ರೆ ಅದು ಮುಗಿಯೋ ತನಕ ಇನ್ನೊಂದನ್ನ ಯಾರನ್ನೂ ಅಟ್ಯಾಕ್ ಮಾಡಲ್ಲ ಪ್ರಾಣಿಗಳು. ನಮಗೆ 5-5 ಮಾಡಿ 6-6 ಮಾಡಿ 6-6 ಮನೆಗೆ ಬೇಕು ಅಂತ ಏನಿಲ್ಲ ಅದು. ಆಯ್ತಾ? ನಿಸ್ವಾರ್ಥಿಗಳು ಊಟಕ್ಕೆ ಮಾತ್ರ ಮಾಡ್ತವೆ. ಆ ಥರ ನಾವೆಲ್ಲ ಏನೇನೋ ಕಲ್ಪನೆಗಳೈತೆ ನಮ್ದು, ಅದೆಲ್ಲ ಇವ್ರ ಜೊತೆಲೆಲ್ಲ ಮಾತಾಡಿದ್ದೀವಿ, ನೋಡೋಣ ಅವಕಾಶ ಸಿಕ್ಕರೆ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಇಂಥ ಒಂದು ವಿಷಯದಲ್ಲಿ ಗಿಡ ಮರ ನೆಡೋದ್ರಲ್ಲಿ ಆಸಕ್ತಿ ವಹಿಸಿ ಎಲ್ಲರೂ ಸೇರಿದ್ದೀರಾ, ಒಳ್ಳೇದಾಗ್ಲಿ. ಗಿಡ ಮರ ನೆಡೋದ್ರಿಂದ ಏನಪ್ಪಾ ಅಂದ್ರೆ ವಾತಾವರಣ ತಂಪಾಗಿರ್ತದೆ ಅನ್ನೋ ಒಂದು ಉದ್ದೇಶ. ಈಗ ನಾವು